ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಇತ್ತೀಚಿನ ದಿನಗಳಲ್ಲಿ ಸಾಂಪ್ರದಾಯಿಕ ಬೆಳೆಗಳನ್ನ ಬಿಟ್ಟು ವಿದೇಶಿ ತಳಿಗಳನ್ನ, ವಿದೇಶಿ ಬೆಳೆಗಳನ್ನ ಇವತ್ತಿನ ರೈತರು ಅಳವಡಿಕೆಯನ್ನ ಮಾಡಿಕೊಂಡು ತಮ್ಮ ಕೃಷಿ ಭೂಮಿಯಲ್ಲಿ ಬೆಳೀತಾ ಉತ್ತಮವಾದಂತ ಲಾಭವನ್ನ ತೆಗೆದುಕೊಳ್ತಿದ್ದಾರೆ. ಅದು ಕಡಿಮೆ ಜಾಗದಲ್ಲಿ ಗುಂಟೆ. ಇತ್ತೀಚಿನ ದಿನಗಳಲ್ಲಿ ಸಾಂಪ್ರದಾಯಿಕ ಬೆಳೆಗಳನ್ನ ಬಿಟ್ಟು ವಿದೇಶಿ ತಳಿಗಳನ್ನ, ವಿದೇಶಿ ಬೆಳೆಗಳನ್ನ ಇವತ್ತಿನ ರೈತರು ಅಳವಡಿಕೆಯನ್ನ ಮಾಡಿಕೊಂಡು ತಮ್ಮ ಕೃಷಿ ಭೂಮಿಯಲ್ಲಿ ಬೆಳೀತಾ ಉತ್ತಮವಾದಂತ ಲಾಭವನ್ನ ತೆಗೆದುಕೊಳ್ತಿದ್ದಾರೆ. ಅದು ಕಡಿಮೆ ಜಾಗದಲ್ಲಿ ಗುಂಟೆವಾರು ಲೆಕ್ಕದಲ್ಲಿ ಬೆಳೆಗಳನ್ನ ಬೆಳೆದು ಲಕ್ಷಾಂತರ ರೂಪಾಯಿ ಆದಾಯವನ್ನ ಗಳಿಸುವಂತ ಬೆಳೆಗಳನ್ನ ಇವತ್ತು ನಮ್ಮ ಕರ್ನಾಟಕದ ರಾಜ್ಯದಲ್ಲಿ ರೈತರು ಅಳವಡಿಸಿಕೊಂಡು ಉತ್ತಮವಾದಂತ ಲಾಭವನ್ನ ಪಡಿತಾ ಇದ್ದಾರೆ. ಸೊ ಹಾಗಾದ್ರೆ ವಿದೇಶಿ ಬೆಳೆ ಅಂತ ಹೇಳಿದೆ, ಯಾವ ಬೆಳೆಯನ್ನ ಬೆಳೆದ್ರೆ ಹೆಚ್ಚಿನದಾಗಿ ಉತ್ತಮ ಲಾಭವನ್ನ ತೆಗೆದುಕೊಳ್ಬಹುದು, ಸೊ ಅದರ ಮಾರ್ಕೆಟಿಂಗ್ ಯಾವ ರೀತಿ ಮಾಡ್ಬೇಕಾಗತ್ತೆ ಕೊಳ್ಳುತ್ತಾ, ಸೊ ಇದೆಲ್ಲವೂ ಕೂಡ ಎಲ್ರಿಗೂ ಪ್ರಶ್ನೆ ಆಗಿರುತ್ತೆ. ಈಗ ವಿದೇಶಿ ಬೆಳೆ ಅಂದ ತಕ್ಷಣ ಈಗ ಸಾಮಾನ್ಯವಾಗಿ ಕಾಡುವಂತ ಪ್ರಶ್ನೆ ಏನು ಅಂತಂದ್ರೆ, ಅಂಟಿಲ್ ಅನ್ಲೆಸ್ ದ್ಯಾನ್ ಮಾರ್ಕೆಟಿಂಗ್ ವಿಚಾರ. ಮಾರ್ಕೆಟಿಂಗ್ ಹೆಂಗ್ ಮಾಡೋದು, ಮಾರುಕಟ್ಟೆಗೆ ಅದನ್ನ ಹೆಂಗ್ ತೆಗೆದುಕೊಂಡು ಹೋಗೋದು, ಮಾರುಕಟ್ಟೆಯಲ್ಲಿ ನಮ್ಮ ಜನಸಾಮಾನ್ಯರು ಆ ಬೆಳೆಯನ್ನ ತೆಗೆದುಕೊಳ್ತಾರಾ, ಆ ಒಂದು ತರಕಾರಿಯನ್ನ ತೆಗೆದುಕೊಳ್ತಾರಾ, ಈ ಎಲ್ಲ ಪ್ರಶ್ನೆಗಳು ಕಾಡೋದು ಸಹಜ. ಸೊ ಹೀಗಾಗಿ ಅದೆಲ್ಲದರ ಒಂದು ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ಲಿಕ್ಕೆ ನಾನಿವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಹಾಗಾದ್ರೆ ತಡ ಮಾಡದೆ ಅದ್ಯಾವ ಬೆಳೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಐಸ್ಬರ್ಗ್ ಅನ್ನೋ ಒಂದು ಒಂದು ವಿದೇಶಿ ಬೆಳೆಯ ಬಗ್ಗೆ ನಾನಿವತ್ತು ಈ ವಿಡಿಯೋದಲ್ಲಿ ಒಂದು ಸಂಪೂರ್ಣವಾದಂತ ಮಾಹಿತಿನ ಕೊಡ್ಬೇಕು ಅಂತ ಹೇಳಿ ಬಂದಿದ್ದೇನೆ. ಐಸ್ಬರ್ಗ್ ಅಂದ ತಕ್ಷಣ ಹೆಚ್ಚು ಯೋಚನೆ ಮಾಡೋ ಅಗತ್ಯ ಇಲ್ಲ. ಇದೊಂದು ಚೈನೀಸ್ ಬೆಳೆ ಆಗಿರೋದು, ಜೊತೆಗೆ ಇದೊಂದು ಎಕ್ಸಾಟಿಕ್ ಬೆಳೆ ಅಂತಂದ್ರೂ ಕೂಡ ತಪ್ಪಿಲ್ಲ. ಜೊತೆಗೆ ಇದೊಂದು ವಿದೇಶಿ ಬೆಳೆ. ಇದು ಯಾವ ರೀತಿಯಾಗಿ ಇರುತ್ತೆ ಅಂತಂದ್ರೆ ಐಸ್ಬರ್ಗು, ಈಗ ನೀವು ಸಾಮಾನ್ಯವಾಗಿ ಎಲೆಕೋಸನ್ನ ನೋಡಿದಿರಿ, ಜೊತೆಗೆ ಈಗ ಇನ್ನೂ ಸರಳವಾಗಿ ಹೇಳ್ಬೇಕು ಅಂತಂದ್ರೆ ಕ್ಯಾಬೇಜ್ ನ ನೋಡಿದಿರಲ್ಲ, ಸೇಮ್ ಕ್ಯಾಬೇಜ್ ಗಡ್ಡೆ ಅಂತೆ, ಸೇಮ್ ಎಲೆಕೋಸ್ನಂತೆ ಈ ಐಸ್ಬರ್ಗ್ ಲೆಟ್ಯೂಸ್ ಬೆಳೆ ಇರುತ್ತೆ. ಸೊ ಇದನ್ನ ನಾವು ನಮ್ಮ ತೋಟದಲ್ಲಿ ಒಂದು ಕಡಿಮೆ ಅಂದ್ರೆ ಕಡಿಮೆ ಜಾಗದಲ್ಲೂ ಕೂಡ ನಾವು ಬೆಳಕಂಡ್ರೆ ಇದರಿಂದ ಬಂದಿರುವಂತ ಆ ಇಳುವರಿಯಿಂದ ಅತಿ ಹೆಚ್ಚಾಗಿ ರೈತ ಲಕ್ಷಾಂತರ ರೂಪಾಯಿ ಆದಾಯವನ್ನ ಗಳಿಸಿರುವಂತ ಉದಾಹರಣೆಗಳು ನಮ್ಮ ರಾಜ್ಯದಲ್ಲಿದೆ. ಸೊ ಸಾಕಷ್ಟು ಜನ ಈಗ ಈ ಒಂದು ಬೆಳೆಯತ್ತ ಗಮನವನ್ನ ಕೊಡ್ತಾ ಇದ್ದಾರೆ, ಹೆಚ್ಚು ಇದನ್ನ ಅಳವಡಿಕೆಯನ್ನ ಮಾಡ್ಕೊಂಡು ಉತ್ತಮ ಲಾಭವನ್ನ ಪಡಿತಾ ಇದ್ದಾರೆ. ಸೊ ಹಾಗಾದ್ರೆ ನಮ್ಮ ರೈತರು ಯಾಕೆ ಅಳವಡಿಸ್ಕೊಳ್ಬಾರ್ದು ಅನ್ನೋ ಒಂದು ಕಾರಣಕ್ಕಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀವಿ. ಐಸ್ಬರ್ಗ್ ಕುರಿತಾದಂತ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಇದ್ದೀನಿ. A to Z ಮಾಹಿತಿಯನ್ನ ಕೊಡೋ ಒಂದು ಪ್ರಯತ್ನವನ್ನ ನಾನ್ ಮಾಡ್ತೀನಿ. ಸೊ ಹೀಗಾಗಿ ನಮ್ಮ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಿಮ್ಮ ಸುತ್ತಮುತ್ತಲಿನ ರೈತರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈಗ ವಿಡಿಯೋನ ಕಂಟಿನ್ಯೂ ಮಾಡೋಣ. ಐಸ್ಬರ್ಗ್ ಅಂತ ಹೇಳಿದೆ, ಇದು ಒಂಥರ ಎಲೆಕೋಸ್ ತರ ಇರುತ್ತೆ, ಕ್ಯಾಬೇಜ್ ಬೆಳೆ ಹಂಗೆ ಇರುತ್ತೆ ಅಂತ ಹೇಳಿದೆ. ಬಟ್ ಇದು ಹೌದು, ಸೇಮ್ ಎಲೆಕೋಸು ಕ್ಯಾಬೇಜಿನಂತೆ ಇರುತ್ತೆ. ಇದು ಈ ಒಂದು ಬೆಳೆಯನ್ನ ಹೆಚ್ಚಾಗಿ ಶ್ರೀಮಂತರೇ ಇದನ್ನ ಬಳಕೆಯನ್ನ ಮಾಡ್ತಾರೆ, ಶ್ರೀಮಂತರೇ ಸೇವಿಸುವಂತಹ ಬೆಳೆ. ಯಾಕಂತಂದ್ರೆ ಜನಸಾಮಾನ್ಯರಿಗೆ ಇದರ ಪರಿಚಯವೂ ಕೂಡ ಇಲ್ಲ, ಮತ್ತೆ ಇದರ ಅರಿವು ಕೂಡ ಇಲ್ಲ. ಶ್ರೀಮಂತರು ಹೆಚ್ಚಾಗಿ ಈ ಒಂದು ತರಕಾರಿನ ಸೇವಿಸ್ತಾರೆ, ಸಲಾಡ್ ರೂಪದಲ್ಲಿ ಈ ಒಂದು ತರಕಾರಿನ ತಿಂತಾರೆ, ಇದಕ್ಕೆ ತರಕಾರಿನೇ ಅಂತ ಹೇಳ್ತಾರೆ. ಜೊತೆಗೆ ಇದನ್ನ ಹೈಟೆಕ್ ರೆಸ್ಟೋರೆಂಟ್ ಗಳಿರ್ತಾವ ನೋಡಿ, ಸೊ ಅಲ್ಲಿ ಇದರ ಹೆಚ್ಚಿನ ಬೇಡಿಕೆ ಇರುತ್ತೆ. ಅಲ್ಲಿ ಬರುವಂತ ಜನಗಳು ಕೂಡ ಹೆಚ್ಚಾಗಿ ಐಸ್ಬರ್ಗ್ ನೇ ಸೇವನೆ ಮಾಡ್ತಾರೆ. ಸೊ ಹೀಗಾಗಿ ಸಲಾಡ್ಗಳ ರೂಪದಲ್ಲಾಗಿರ್ಬೋದು ಮತ್ತೆ ವಿವಿಧ ಖಾದ್ಯಗಳಲ್ಲೂ ಕೂಡ ಐಸ್ಬರ್ಗ್ ಗಳನ್ನ ಬಳಕೆ ಮಾಡಿ ಅಲ್ಲಿ ಊಟಗಳನ್ನ ಕೊಡಲಾಗುತ್ತೆ. ಸೊ ಹೀಗಾಗಿ ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಗಳಲ್ಲಿ ಇದರ ಒಂದು ಪ್ರಮುಖವಾದಂತಹ ಬೇಡಿಕೆ ಇದೆ. ಸೊ ಹೀಗಾಗಿ ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಗಳಿಗೆ ಬೇಕಾಗಿದೆ ಅಂತಂದ್ರೆ ಅವರು ವಿದೇಶದಿಂದ ಅವರು ಸಪ್ಲೈ ಮಾಡ್ಕೋಬೇಕಾಗಿದೆ, ಇವಾಗ ಇಂಪೋರ್ಟ್ ಮಾಡ್ಕೊಂತಾ ಇದಾರಲ್ವಾ. ಸೊ ಹೀಗಾಗಿ ನಮ್ಮ ರಾಜ್ಯದಲ್ಲಿ ಬೆಳೆದವ್ರ ಕೈ ಕೊಟ್ಟಾಗ ಇಲ್ಲಿ ಹೆಚ್ಚಿನ ಲಾಭವನ್ನ ನಾವು ತೆಗೆದುಕೊಳ್ಬಹುದು ಅನ್ನೋದು ನಮ್ಮ ವಿಡಿಯೋದ ಒಂದು ಉದ್ದೇಶ ಆಗಿದೆ. ಸೊ ಹೀಗಾಗಿ ಇದನ್ನ ಹೇಗ್ ಬೆಳಿಬೇಕು ಮತ್ತೆ ಮಾರುಕಟ್ಟೆನ ಹೇಗ್ ಮಾಡ್ಬೇಕು. ಈಗ ನೀವು ಎಲ್ರಿಗೂ ಸರಳವಾಗಿ ಕಾಡೋ ಪ್ರಶ್ನೆ ಏನು ಅಂತಂದ್ರೆ, ಈಗ ಮಾಲ್ಗಳಲ್ಲಿ ಮತ್ತೆ ಹೈಟೆಕ್ ರೆಸ್ಟೋರೆಂಟ್ ಗಳಲ್ಲಿ ಇದ್ರ ಇದರ ಬೇಡಿಕೆ ಇದೆ ಅಂತ ಅಂದಾಗ ನಾವು ಅದ್ ಯಾವ್ದೋ ಒಂದು ತೋಟದಲ್ಲಿ ಇರ್ತೀವಿ, ನಮಗೂ ಅವ್ರಿಗೂ ಹೆಂಗ್ ಸಂಪರ್ಕ ಆಗುತ್ತೆ ಅಂತ ಅಂದಾಗ ಮೊದ್ಲಿಲ್ಲಿ ನಾವು ಮಾರುಕಟ್ಟೆದ ಬಗ್ಗೆ ಯೋಚನೆ ಮಾಡ್ಬಿಟ್ಟೆ ಈ ಬೆಳೆಯನ್ನ ಬೆಳಿಲಿಕ್ಕೆ ಮುಂದಾಗ್ಬೇಕಾಗುತ್ತೆ. ಯಾಕಂತಂದ್ರೆ ಸುಮ್ನೆ ರ್ಯಾಂಡಮ್ ಆಗಿ ಹೌದು ನನ್ ಕೃಷಿ ಭೂಮಿ ಇದೆ, ಈ ಐಸ್ಬರ್ಗ್ ಅನ್ನೋದೊಂದು ಹೊಸ ಬೆಳೆ ಸಿಕ್ತು, ನಾನು ಇದನ್ನ ಬೆಳೆದ್ ಬಿಡ್ತೀನಿ, ನೋ ವೇ, ಅದಾಗಂಗಿಲ್ಲ. ಫಸ್ಟ್ ಮಾರ್ಕೆಟ್ ಮಾರ್ಕೆಟ್ ಅನ್ನ ನಾವು ಹಿಡಿಬೇಕಾಗತ್ತೆ, ಯಾವ ರೀತಿ ಇದನ್ನ ಸೇಲ್ ಮಾಡ್ಬೇಕು ಅನ್ನೋದನ್ನ. ತದನಂತರ ನಾವು ಇದನ್ನ ಬೆಳಿಲಿಕ್ಕೆ ಮುಂದಾಗ್ಬೇಕಾಗತ್ತೆ. ಹೆಂಗೆ ಅಂತಂದ್ರೆ ಇದಕ್ಕೆ ಆದಂತ ಒಂದು ಪ್ರೈವೇಟ್ ವೆಂಡರ್ಸ್ ಇರ್ತಾರೆ, ಸೊ ಅವರನ್ನ ನೀವು ಕನೆಕ್ಟ್ ಮಾಡ್ಬೇಕಾಗತ್ತೆ. ಸೊ ನಂತರ ನೀವು ಇದನ್ನ ಬೆಳೆಯಲಿಕ್ಕೆ ಮುಂದಾಗ್ಬೇಕಾಗತ್ತೆ. ಮತ್ತೆ ಅವ್ರ ಜೊತೆ ನೀವು ಟೈಅಪ್ ಆಗ್ಬೇಕಾಗತ್ತೆ. ಇಷ್ಟು ಕೆಜಿ, ಇಷ್ಟು ಕ್ವಿಂಟಲ್, ಇಷ್ಟು ಟನ್ ಗಟ್ಲೆ ನಾನು ನಿಮ್ಗೆ ಕೊಡ್ತೀನಿ ಅಂತ ಹೇಳಿ. ಹಂಗಂತ ಹೇಳಿ ನೀವು ಒಬ್ರೇ ವೆಂಡರ್ಸ್ ನ ನೀವು ಹಿಡಿಬೇಕಂತೇನಿಲ್ಲ. ಹಲವು ವೆಂಡರ್ಸ್ ಗಳ ಜೊತೆ ನೀವು ಸಂಪರ್ಕವನ್ನ ಹೊಂದಿ ನೀವು ಈ ಬೆಳೆಯನ್ನ ಬೆಳಿಲಿಕ್ಕೆ ಹೋದಾಗ ನಿಮ್ಗೆ ಉತ್ತಮವಾದಂತ ಲಾಭ ಸಿಕ್ಕೇ ಸಿಗುತ್ತೆ. ಆ ರೀತಿ ನೀವು ವೆಂಡರ್ಸ್ ಗಳನ್ನ ಕಾಂಟ್ಯಾಕ್ಟ್ ಮಾಡಿ ಈ ಬೆಳೆಯನ್ನ ಬೆಳಿಲಿಕ್ಕೆ ಮುಂದಾದಾಗ ನಿಮ್ಗೆ ಏನಾಗುತ್ತೆ ಅಂತಂದ್ರೆ ನೀವು ಅವರ ಬೇಡಿಕೆ ಅನುಸಾರವಾಗಿ ನಿಮ್ಮ ತೋಟದಲ್ಲಿ ಈ ಒಂದು ಬೆಳೆಯನ್ನ ಬೆಳೀತಾ ಇರ್ತೀರಿ. ಸೊ ಹೀಗಾಗಿ ವೇಸ್ಟ್ ಆಗೋದಿಲ್ಲ, ಮತ್ತೆ ದಿಕ್ಕು ತೋಚದಂತ ಆಗೋದಿಲ್ಲ. ಮುಂದೇನು ಏನ್ ಮಾಡೋದು ಈ ಬೆಳೆನ ಇಟ್ಕೊಂಡು ಅನ್ನೋ ತರ ಬರ್ ನೀವು ಬೆಳಿತಿರ್ತೀರಿ, ಅದು ಇಳುವರಿ ಬಂದ ತಕ್ಷಣ ಅಹ್ ವೆಂಡರ್ಸ್ ತಗೊಂಡ್ ಹೋಗ್ತಿರ್ತಾರೆ, ಅವರೇ ಪ್ಯಾಕ್ ಮಾಡ್ಕೊಂಡು ತಗೊಂಡ್ ಹೋಗ್ತಿರ್ತಾರೆ. ಸೊ ಈ ರೀತಿಯ ಮಾರುಕಟ್ಟೆಯ ಅನುಕೂಲಗಳಿದೆ, ಬೇಡಿಕೆ ಅಂತೂ ಇದೆ. ನೀವ ನೀವು ಬೆಳೀತಾ ಇದ್ದೀರಿ ಅಂತ ಗೊತ್ತಾದ ತಕ್ಷಣ ಅವರೇ ಬಂದ್ ತಗೊಂಡ್ ಹೋಗ್ತಾರೆ, ಅದ್ರಲ್ಲಿ ಯಾವ್ದೇ ರೀತಿ ಮೋಸ ಇಲ್ಲ. ನೀವು ನೀವು ಕನೆಕ್ಟ್ ಮಾಡ್ಬೇಕು, ಅವರ ಸಂಪರ್ಕವನ್ನ ಪಡಿಬೇಕು ಅಷ್ಟೇ. ಸೊ ಈಗ ಮಾತಾಡ್ತಾ ಹೋಗೋಣ ಐಸ್ಬರ್ಗ್ ಬೆಳೆಗೆ ಯಾವ ರೀತಿಯಾದಂತ ವಾತಾವರಣ ಬೇಕು, ಮತ್ತೆ ಇದನ್ನ ಹೆಂಗ್ ಬೆಳಿಬೇಕು, ಇದರ ಒಂದು ತಳಿಯನ್ನ ಎಲ್ಲಿಂದ ತಗೊಂಡ್ ಬರ್ಬೇಕು, ಸಸಿಗಳನ್ನ ಹೆಂಗ್ ತಗೊಂಡ್ ಬರ್ಬೇಕು, ಸೊ ಇದ್ರ ಬಗ್ಗೆ ಇಂಚಿಂಚು ಮಾಹಿತಿನ ಕೊಡ್ತಾ ಹೋಗ್ತೀನಿ, ಮುಂದೆ ಕೇಳಿ. ಐಸ್ಬರ್ಗ್ ಬೆಳೆಯನ್ನ ಇಂಥದ್ದೇ ವಾತಾವರಣದಲ್ಲಿ ಬೆಳಿಬೇಕು ಅನ್ನೋ ಒಂದು ಯಾವುದೇ ರೀತಿಯಾದಂತ ರೂಲ್ಸ್ ರೆಗ್ಯುಲೇಷನ್ ಇಲ್ಲ. ಇದು ಎಲ್ಲಾ ವಾತಾವರಣದಲ್ಲೂ ಎಲ್ಲಾ ಮಣ್ಣಿನಲ್ಲೂ ಕೂಡ ಬೆಳೆಯಬಹುದಾದಂತ ಐಸ್ಬರ್ಗ್ ಬೆಳೆ ಆಗಿದೆ. ಐಸ್ಬರ್ಗ್ ಆಗ್ಲೇ ಹೇಳ್ತೀನಿ, ವಿದೇಶಿ ತಳಿ, ವಿದೇಶಿ ಬೆಳೆ. ಸೊ ಇಲ್ಲಿ ಇನ್ನೊಂದು ಹೆಚ್ಚು ಪ್ರಾಮುಖ್ಯತೆ ನಾವ್ ಎಲ್ಲಿ ಕೊಡ್ಬೇಕಾಗತ್ತಂತಂದ್ರೆ, ಅಹ್ ನೀರು ಬಸಿದು ಹೋಗುವಂತ ಮರಳು ಮಿಶ್ರಿತ ಮಣ್ಣಿರುತ್ತೆ ನೋಡಿ. ಸೊ ಅಂತಲ್ಲಿ ಅಂತಹ ಮಣ್ಣಿನಲ್ಲಿ ಬೆಳೆದ್ರೆ ಇನ್ನೂ ಕೂಡ ಉತ್ತಮ, ಚೆನ್ನಾಗ್ ಬರುತ್ತೆ. ಯಾಕಂತಂದ್ರೆ ಇದಕ್ಕೆ ಈ ಒಂದು ಬೆಳೆಗೆ ಹೆಚ್ಚು ಶೀತ ಆಗದಂತೆ ನೋಡ್ಕೊಳ್ಬೇಕಾಗತ್ತೆ. ಹೆಚ್ಚು ಶೀತ ಆಗ್ಬಿಟ್ರೆ ಕೊಳೆ ರೋಗ ಬರೋ ಸಾಧ್ಯತೆ ಇರುತ್ತೆ. ಹಂಗಂತೇಳಿ ಹೆಚ್ಚು ರೋಗಗಳನ್ನ ಬಾಧಿಸುವುದಿಲ್ಲ ಈ ಒಂದು ಬೆಳೆಗೆ. ಸೊ ಹೀಗಾಗಿ ನೀರು ಬಸಿದು ಹೋಗುವಂತ ಮಣ್ಣನ್ನ ಮಣ್ಣಿನಲ್ಲಿ ನಾವು ಬೆಳೆದ್ರೆ ಇದು ಉತ್ತಮ ಅನ್ನೋದು ಒಂದ್ ಲೆಕ್ಕ. ತದನಂತರ ಇದಕ್ಕೆ ಹೆಚ್ಚಾಗಿ ನಾವು ಚಳಿಗಾಲ ಮತ್ತೆ ಮಳೆಗಾಲದಲ್ಲಿ ಇದನ್ನ ಬೆಳೆದ್ರೆ ಅಂತಂದ್ರೆ ಈಗ ನ್ಯಾಚುರಲ್ ಆಗಿ ಬರ್ತಾ ಇರುವಂತ ಆ ಮಳೆಯ ನೀರಿನಿಂದ ಇದು ಸಂಪನ್ಭರಿತವಾದಂತ ಇಳುವರಿ ನಿಮ್ಗೆ ಸಿಗುತ್ತೆ. ಒಂದ್ ವೇಳೆ ನೀವು ಬೇಸಿಗೆಯಲ್ಲೂ ಕೂಡ ಬೆಳಿತೀನಿ ಅಂತಂದ್ರೆ ಬೆಳಿಬಹುದು. ಆಗ ನೀವು ಸ್ಪ್ರಿಂಕ್ಲರ್ ಗಳನ್ನ ಅಳವಡಿಕೆ ಮಾಡ್ಕೊಂಡು ಈ ಒಂದು ಬೆಳೆಯನ್ನ ಬೆಳೆದ್ರೆ ಚೆನ್ನಾಗಿರುತ್ತೆ. ಅತಿಯಾಗಿ ನೀರು ನಿಮ್ಮ ಭೂಮಿಲಿ ಇರದಂತೆ ನೋಡ್ಕೊಳ್ಬೇಕು. ಸಮಯಕ್ಕೆ ತಕ್ಕಂತೆ ನೀರುಗಳನ್ನ ಕೊಟ್ಕೊಂತ ಹೋಗಿ, ಅದರ ಹೊರತಾಗಿ ಹೆಚ್ಚು ತೋಟದಲ್ಲೇ ನೀರ್ ನಿಲ್ಸಕ್ ಹೋಗ್ಬೇಡಿ. ಒಂದ್ ವೇಳೆ ನೀವು ಮಳೆಗಾಲದಲ್ಲೂ ಕೂಡ ಬೆಳಿತೀನಿ ಅಂತಂದಾಗ, ಒಂದ್ ವೇಳೆ ನಿಮ್ಮ ತೋಟದಲ್ಲಿ ಏನಾದ್ರೂ ನೆರೆಗೆರೆ ಬರುತ್ತೆ ಅನ್ನೋದೇನಾದ್ರೂ ಡೌಟ್ ಇದ್ರೆ ಆ ಸಂದರ್ಭದಲ್ಲಿ ಏನ್ ಮಾಡ್ಕೋಬೇಕು, ಏರು ಮಡಿ ಲೆಕ್ಕದಲ್ಲಿ ನೀವು ಬೆಳೆಯನ್ನ ಬೆಳ್ಕೊಂಡ್ರೆ ಉತ್ತಮ. ಐಸ್ಬರ್ಗ್ ನ ವಿಶೇಷತೆ ಏನು ಅಂತಂದ್ರೆ ನಲವತ್ತರಿಂದ ನಲವತ್ತೈದೇ ದಿನಕ್ಕೆ ನಿಮಗೆ ಕೈಗೆ ಇಳುವರಿ ಸಿಕ್ಬಿಡತ್ತೆ. ಸೊ ಹೆಚ್ಚು ದಿನ ವೆಯ್ಟ್ ಮಾಡೋ ಅವಶ್ಯಕತೆನೂ ಇಲ್ಲ. ಒಂದ್ ನಲವತ್ತರಿಂದ ನಲವತ್ತೈದು ದಿನ ಸುಮ್ನೆ ಕುತ್ಕೊಂಡು ಅದನ್ನ ಆ ಒಂದು ಬೆಳೆಯನ್ನ ನೋಡ್ಕೊಂಡ್ ಬಿಟ್ರೆ ನಿಮ್ ಕೈಗೆ ಲಕ್ಷಾಂತರ ರೂಪಾಯಿ ಆದಾಯ ಸಿಗುತ್ತೆ. ಸೊ ಹಾಗಾದ್ರೆ ಯಾಕೆ ನೀವು ಈ ಒಂದು ಬೆಳೆಯನ್ನ ಬೆಳಿಬಾರ್ದು? ಐಸ್ಬರ್ಗ್ ನ ನೀವ್ ಯಾಕೆ ಚಾಯ್ಸ್ ಮಾಡ್ಕೋಬಾರ್ದು? ಮಾರ್ಕೆಟಿಂಗ್ ಒಂದು ಅಲ್ವಾ ವ್ಯವಸ್ಥೆ. ಸೊ ಅದನ್ನ ನೀವು ಪ್ರೈವೇಟ್ ವೆಂಡರ್ಸ್ ಗಳನ್ನ ನೀವು ಹಿಡ್ಕೊಂಡ್ ಬಿಟ್ರೆ ಆರಾಮಾಗಿ ಸೂಕ್ತವಾಗಿ ಈ ಒಂದು ಬೆಳೆಯನ್ನ ಬೆಳ್ಕೋಬಹುದು, ಮತ್ತೆ ಒಳ್ಳೆಯ ಆದಾಯವನ್ನು ಕೂಡ ನೀವು ತೆಗೆದುಕೊಳ್ಬಹುದು. ತದನಂತರ ಈ ಒಂದು ಬೆಳೆಯನ್ನ ಬೆಳೆಯುವಂತ ಸಂದರ್ಭದಲ್ಲಿ ಸಾಲಿನಿಂದ ಸಾಲಿಗೆ ಮತ್ತೆ ಈಗ ಸಸಿಯಿಂದ ಸಸಿಗೆ ಅಂತರ ಎಷ್ಟಿರ್ಬೇಕು ಅಂತಂದ್ರೆ ಸಾಲಿನಿಂದ ಸಾಲಿಗೆ ಎರಡು ಅಡಿ ಅಂತರವನ್ನ ನೀವು ಕಾಯ್ದುಕೊಳ್ಬೇಕಾಗತ್ತೆ. ಸಸಿಯಿಂದ ಸಸಿಗೆ ಅಂತ ಅಂದ್ರೆ ನೀವು ಒಂದೂವರೆ ಅಡಿ ಅಂತರವನ್ನ ಕಾಯ್ದುಕೊಂಡ್ರೆ ಸಾಕಾಗತ್ತೆ. ಇನ್ನು ಒಂದು ಎಕರೆಯಲ್ಲಿ ನೀವೇನಾದ್ರೂ ಸಸಿಗಳನ್ನ ನಾಟಿ ಮಾಡಿ ಈ ಒಂದು ಬೆಳೆಯನ್ನ ಬೆಳಿತೀನಿ ಅಂತಂದ್ರೆ ಒಂದು ಸಸಿಗೆ ಏನಿಲ್ಲ ಅಂತಂದ್ರು ಒಂದ್ ರೂಪಾಯಿ ಆಗುತ್ತೆ. ಅದರಂತೆ ನೀವು ಎಷ್ಟು ಸಸಿಗಳನ್ನ ತೆಗೆದುಕೊಂಡು ಬರ್ತೀರಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಬಟ್ ನಾನ್ ಹೇಳಕ್ ಇಷ್ಟಪಡ್ತೀನಿ, ನೀವು ಮೊದಲನೇ ಬಾರಿ ಈ ಒಂದು ಪ್ರಯೋಗವನ್ನ ಮಾಡ್ಲಿಕ್ಕೆ ಹೊರಟಿದ್ದೀರಿ ಅಂತ ಅಂದ್ರೆ ಒಂದು ಹತ್ತು ಗುಂಟೆ ಜಾಗದಲ್ಲಿ ಈ ರೀತಿ ಪ್ರಯೋಗವನ್ನ ಮಾಡಿ. ಯಾಕಂತಂದ್ರೆ ಮುಂದೆ ನಿಮಗೆ ಸಕ್ಸಸ್ ಅಂತ ಅನಿಸ್ತು ಅಂತಂದಾಗ ನೀವು ಎಕರೆವಾರು ಜಾಗದಲ್ಲಿ ಅವಾಗ ನೀವು ಬೆಳೆಯನ್ನ ಬೆಳೆದು ಇನ್ನೂ ಉತ್ತಮವಾದಂತ ಲಾಭವನ್ನ ತೆಗೆದುಕೊಳ್ಬಹುದು. ಈ ಒಂದು ಬೆಳೆಗೆ ಯಾವ ರೀತಿಯಾಗಿ ಗೊಬ್ಬರಗಳನ್ನ ಕೊಡ್ಬೇಕು ಅನ್ನೋದು ಕೂಡ ಇಲ್ಲಿ ಮಹತ್ವವಾದಂತದ್ದಾಗಿರುತ್ತೆ. ಸೊ ಈಗ ರಾಸಾಯನಿಕ ಗೊಬ್ಬರಗಳನ್ನ ಅತಿಯಾಗಿ ಕೊಟ್ರೆ ಹೆಚ್ಚು ಇಳುವರಿ ಸಿಗುತ್ತಾ ಅನ್ನೋದೊಂದು ಪ್ರಶ್ನೆ ಇರುತ್ತೆ. ಅತಿಯಾಗಿ ರಾಸಾಯನಿಕ ಗೊಬ್ಬರಗಳನ್ನ ಕೊಡೋದಕ್ಕಿಂತ ನೀವು ಕಾಲ ಕಾಲಕ್ಕೆ ಕೊಟ್ಟಿಗೆ ಗೊಬ್ಬರ ಮತ್ತೆ ಈ ಜೀವಾಮೃತಗಳನ್ನ ನೀವು ಕೊಡ್ತಾ ಹೋದ್ರು ಕೂಡ ಉತ್ತಮವಾದಂತ ಲಾಭ ಸಿಗುತ್ತೆ. ಮತ್ತೆ ಆಗ ಈಗ ಒಂದೊಂದು ಬೇವಿನ ಎಣ್ಣೆ ಸ್ಪ್ರೇಗಳನ್ನು ಕೂಡ ಕೊಟ್ಕೊಂತ ಹೋದ್ರೆ ಇದಕ್ಕೆ ಬರುವಂತ ಅಂದ್ರೆ ಚಿಕ್ಕ ಪುಟ್ಟದೊಂದು ಕೀಟಬಾಧೆ ಕಾಡತ್ತೆ, ಅದರ ಹೊರತಾಗಿ ಯಾವುದೇ ಇದನ್ನಿಲ್ಲ, ಪ್ರಾಬ್ಲಮ್ ಇಲ್ಲ. ಸೊ ಅದನ್ನ ನೀವು ಬೇವಿನ ಎಣ್ಣೆ ಸ್ಪ್ರೇ ಮತ್ತೆ ಹುಳಿ ಮಜ್ಜಿಗೆ ಸ್ಪ್ರೇ ಇಂದನೂ ಕೂಡ ನೀವು ಕಂಟ್ರೋಲ್ ಮಾಡ್ಕೊಂಡ್ ಬಿಡ್ಬೋದು, ಅದ್ ಯಾವುದೇ ರೀತಿಯಾದಂತ ತೊಂದರೆ ಇಲ್ಲ. ತದನಂತರ ನೀವು ಈ ಒಂದು ಸಸಿನ ನೀವು ನಾಟಿ ಮಾಡುವ ಹಂತದಲ್ಲಿ ಆಗ ನೀವು ಮುಂಚಿತವಾಗಿ ಕೊಟ್ಟಿಗೆ ಗೊಬ್ಬರಗಳನ್ನ ನಿಮ್ಮ ಕೃಷಿ ಭೂಮಿಗೆ ಕೊಟ್ಕೋಬೇಕಾಗತ್ತೆ. ತದನಂತರ ಇದು ಗಡ್ಡೆ ಆಗುವಂತ ಸಂದರ್ಭದಲ್ಲಿ ಅಂತಂದ್ರೆ ಇಳುವರಿ ಹಿಡಿಯುವಂತ ಸಂದರ್ಭದಲ್ಲಿ ನೀವು ಅವಾಗ ಅವಾಗ ಒಂದ್ ಸ್ವಲ್ಪ ಕೊಟ್ಟಿಗೆ ಗೊಬ್ಬರ, ಈ ಜೀವಾಮೃತ ಇದನ್ನ ಕೊಟ್ಕೋಬೇಕಾಗತ್ತೆ. ಮತ್ತೆ ಈ ಜೀವಾಮೃತ ಮಾತ್ರ ಒಂದು ಹತ್ತತ್ತು ದಿನಕ್ಕೊಮ್ಮೊಮ್ಮೆ ನೀವು ಅಂದಾಜಿನಲ್ಲಿ ಕೊಟ್ಕೊಂತ ಹೋದ್ರು ಕೂಡ ಉತ್ತಮವಾದಂತಹ ಫಸಲು ನಿಮ್ಮ ಕೈಗೆ ಸಿಗುತ್ತೆ ಅಂತ ಹೇಳ್ಬೋದು. ಈಗ ಈ ಐಸ್ಬರ್ಗ್ಗೆ ಎಂತಹ ರೋಗಗಳು ಕಾಡಬಹುದು, ಕೀಟಬಾಧೆಗಳು ಕಾಡಬಹುದು ಅಂತ ಹೇಳಿದ್ರೆ, ಕೀಟಬಾಧೆ ಅಂತ ಏನು ಇಲ್ಲ, ಕೀಟಬಾಧೆ ಅಷ್ಟಾಗಿ ಬರೋದೇ ಇಲ್ಲ. ಬಂದ್ರು ಕೂಡ ಅದನ್ನ ನೀವು ಬೇವಿನ ಎಣ್ಣೆ ಸ್ಪ್ರೇಲಿ ನೀವು ಕಂಟ್ರೋಲ್ ಮಾಡ್ಕೊಂಡ್ಬಿಡ್ಬೋದು.
ತದನಂತರ ಈಗ ರೋಗದ ವಿಚಾರಕ್ಕೆ ಅಂತ ಬಂದ್ರೆ, ತೋಟದಲ್ಲಿ ಹೆಚ್ಚೇನಾದರೂ ತೇವಾಂಶ ಇದ್ದಾಗ, ನೀರೇನಾದರೂ ತೋಟದಲ್ಲಿ ನಿಂತ್ಕೊಂಡಾಗ ಗಿಡಗಳಿಗೆ ಅಂತಂದ್ರೆ ಆ ಬೆಳೆಗೆ ಹೆಚ್ಚಿನ ತೇವ ಆದಾಗ ಆ ಬೆಳೆಯಲ್ಲಿ ಡೋನಿ ವಿಲ್ಟ್ ಮತ್ತೆ ಈ ಕೊಳೆ ರೋಗ, ಬೇರು ಕೊಳೆ ರೋಗ ಈ ರೀತಿಯಾದಂತ ಕಾಣಿಸ್ಕೊಳ್ಳೋಕೆ ಶುರು ಮಾಡುತ್ತೆ. ಸೊ ಅದನ್ನ ನೀವು ನಿರ್ವಹಣೆ ಮಾಡೋದು ಹೇಗೆ ಅಂತಂದ್ರೆ ತೋಟದಲ್ಲಿ ಸಮತೋಲನದಲ್ಲಿ ತೇವಾಂಶವನ್ನ ಕಾಯ್ದುಕೊಳ್ಬೇಕಾಗತ್ತೆ. ಒಂದ್ ವೇಳೆ ಈ ರೀತಿಯಾದಂತ ರೋಗಗಳು ನಿಮ್ಮ ತೋಟದಲ್ಲಿ ಆವರಿಸಿಕೊಂಡಾಗ ಸೊ ಅದು ಅತಿರೇಕಕ್ಕೆ ಹೋದ್ರೆ ಅದನ್ನ ನೀವು ಕೆಮಿಕಲ್ ನಿಂದ ಆ ಕ್ಷಣಕ್ಕೆ ನೀವು ಅದನ್ನ ಕಂಟ್ರೋಲ್ ಮಾಡ್ಕೊಳ್ಬೇಕಾಗತ್ತೆ. ಒಂದ್ ವೇಳೆ ಮೊದಲನೇ ಹಂತದಲ್ಲಿ ರೋಗ ಏನಾದ್ರೂ ಇದ್ದಾಗ ಅಲ್ಲಿಯೂ ಅಷ್ಟೇ ನೀವು ಹುಳಿ ಮಜ್ಜಿಗೆ ಮತ್ತೆ ಈ ಬೇವಿನ ಎಣ್ಣೆ ಸ್ಪ್ರೇಗಳ ಮೂಲಕವೂ ಕೂಡ ಈ ಒಂದು ರೋಗವನ್ನ ನೀವು ಕಂಟ್ರೋಲ್ ಮಾಡ್ಕೊಳ್ಬಹುದು. ಇದು ಈ ಒಂದು ಬೆಳೆಯನ್ನ ಯಾವ ರೀತಿಯಾಗಿ ಬೆಳೆಯಬೇಕು, ಜೊತೆಗೆ ಈ ಒಂದು ಬೆಳೆಗೆ ಯಾವ ರೀತಿಯಾದಂತಹ ವಾತಾವರಣ ಮತ್ತೆ ಮಣ್ಣು ಇರಬೇಕು, ಮತ್ತೆ ತದನಂತರ ಈ ಒಂದು ಬೆಳೆಯನ್ನ ಬೆಳೆದ ನಂತರ ಮಾರ್ಕೆಟಿಂಗ್ ಹೇಗ್ ಮಾಡಬೇಕು ಅನ್ನೋದರ ವಿಚಾರ ಆಗಿತ್ತು. ಒಂದ್ ವೇಳೆ ಈ ಬೆಳೆಯ ಇಳುವರಿ ಕೈಗೆ ಸಿಕ್ಕಾಗ ಕನಿಷ್ಠ ಅಂತಂದ್ರು ಈ ಒಂದು ಗಡ್ಡೆಗಳು ಎಷ್ಟು ಸೈಜ್ ತೂಗುತ್ತೆ ಮತ್ತೆ ಮಾರ್ಕೆಟ್ ನಲ್ಲಿ ಎಷ್ಟು ಬೆಲೆಗೆ ಇದು ಮಾರಾಟ ಆಗುತ್ತೆ ಅನ್ನೋದು ಒಂದು ಪ್ರಶ್ನೆ ಅಂತೂ ಇದ್ದೇ ಇರುತ್ತೆ. ಒಂದು ಗಡ್ಡೆ ಮುನ್ನೂರರಿಂದ ಐನೂರು ಗ್ರಾಮ್ ತೂಗುತ್ತೆ. ಒಂದು ಕೆಜಿಗೆ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಬೆಲೆ ಅಂತೂ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಅಂತಂದ್ರೆ ನಾನು ಹೇಳ್ತಾ ಇರೋದು ತುಂಬಾ ಕಡಿಮೆ ಅಂದ್ರೆ ಕಡಿಮೆ ಬೆಲೆ ಹೇಳ್ತಾ ಇದ್ದೀನಿ. ಅಂತಂದ್ರೆ ಈಗ ಬೇರೆ ಬೆಳೆಗೆ ಕೆಲವೊಮ್ಮೆ ಮಾರ್ಕೆಟ್ ಏನಾದ್ರೂ ಬಿದ್ದು ಹೋಗ್ಬಿಡ್ತು ಅಂತ ಅನ್ಕೊಳ್ಳಿ, ಒಂದ್ ರೂಪಾಯಿ ಎರಡು ರೂಪಾಯಿ ಅಥವಾ ಹತ್ತು ರೂಪಾಯಿಗೆ ಸೇಲ್ ಆಗೋ ಲೆಕ್ಕದಲ್ಲೂ ಕೂಡ ನಡೀತಾ ಇರುತ್ತೆ. ಬಟ್ ಆದ್ರೆ ಈ ಒಂದು ಐಸ್ಬರ್ಗ್ಗೆ ಮಿನಿಮಮ್ ಅಂತಂದ್ರು ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಬೆಲೆ ಅಂತೂ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಬಟ್ ಗರಿಷ್ಠ ಅಂತ ಹೇಳಿದ್ರೆ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಕೆ ಜಿಗಟ್ಟಲ್ಲೂ ಕೂಡ ಈ ಒಂದು ಐಸ್ಬರ್ಗ್ ಮಾರಾಟ ಆಗುತ್ತೆ. ಸೊ ಹೀಗಾಗಿ ಈ ಒಂದು ಬೆಳೆಯನ್ನ ಬೆಳೆಯಲು ಮುಂದಾಗುವಂತ ರೈತರಿಗೆ ಅಷ್ಟಾಗಿ ಹಾನಿ ಆಗೋದಿಲ್ಲ, ನಷ್ಟಗಳು ಆಗೋದಿಲ್ಲ ಅನ್ನೋದನ್ನ ಹೇಳ್ಬೋದು. ಇನ್ನು ಇನ್ನೊಂದು ವಿಚಾರವನ್ನ ರೈತರು ಈ ಒಂದು ಬೆಳೆಯನ್ನ ಬೆಳೆಯುವ ಪೂರ್ವದಲ್ಲಿ ಅರ್ಥ ಮಾಡ್ಕೊಳ್ಳೇಬೇಕು, ಅದುವೇ ಮಾರ್ಕೆಟಿಂಗ್. ಮಾರ್ಕೆಟಿಂಗ್ ನ ನೀವು ಮೂಲವನ್ನ ಹುಡುಕಿಕೊಂಡು ಏನಾದ್ರೂ ಒಂದು ವ್ಯವಸ್ಥೆಯನ್ನ ಮಾಡಿಕೊಂಡ ನಂತರವೇ ನೀವು ಈ ಒಂದು ಬೆಳೆಯನ್ನ ಬೆಳಿಲಿಕ್ಕೆ ನೀವು ಮುಂದಾಗಬೇಕಾಗತ್ತೆ. ತದನಂತರ ನಾನು ಹೇಳ್ದಂಗೆ ನೀವು ಪ್ರೈವೇಟ್ ವೆಂಡರ್ಸ್ ಗಳನ್ನ ಕನೆಕ್ಟ್ ಮಾಡ್ಬೇಕಾಗತ್ತೆ. ಅವ್ರ ಜೊತೆ ಸಂಪರ್ಕ ಹೊಂದಿ ಅವರ ಡಿಮ್ಯಾಂಡ್ ಏನಿದೆ ನೋಡಿ, ಅಂತಂದ್ರೆ ಅವರು ಎಷ್ಟು ನಿಮ್ಮಿಂದ ಅವರು ಪಡಿಲಿಕ್ಕೆ ಮುಂದಾಗ್ತಾ ಇದ್ದಾರೆ, ಅವ್ರ ಡಿಮ್ಯಾಂಡ್ ಎಷ್ಟಿದೆ ಅದರ ಅನುಸಾರವಾಗಿ ನೀವು ಒಂದು ಹತ್ತು ಗುಂಟೆನೋ ಅಥವಾ ಒಂದು ಎಕರೆನೋ ಈ ರೀತಿ ಬೆಳೀತಾ ಹೋಗಿ. ಇಲ್ಲ ನನ್ನ ತೋಟ ನನ್ನ ತೋಟ ಇದೆ, ಖಾಲಿ ತೋಟ ಇದೆ, ಸೊ ನನ್ನ ತೋಟದ ತುಂಬೆಲ್ಲ ಬೆಳೆದ್ಬಿಟ್ಟು ಅಧಿಕ ಲಾಭವನ್ನ ತೆಗೆದುಕೊಳ್ತೀನಿ ಅಂತ ಹೇಳಿ ಅತಿ ಆಸೆಗೆ ಈಡಾಗಕ್ ಹೋಗ್ಬೇಡಿ. ಯಾಕೆ ಅಂತ ಅಂದ್ರೆ ಒಂದ್ ವೇಳೆ ನಿಮ್ಗೆ ವೆಂಡರ್ಸ್ಗಳು ಸಿಗದೇ ಇದ್ದಾಗ ಆ ಸಂದರ್ಭದಲ್ಲಿ ತೋಟದ ತುಂಬೆಲ್ಲ ಇದೇ ಬೆಳೆ ಇದ್ದಾಗ ನೀವು ಹೋಗಿ ಸಾಮಾನ್ಯ ಮಾರುಕಟ್ಟೆಯಲ್ಲಿ ಕೂತ್ಕೊಂಡು ಈ ಒಂದು ಬೆಳೆಯನ್ನ ಬೆಳೀಲಿಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ಇದೊಂದು ವಿದೇಶಿ ಬೆಳೆ ಆಗಿರೋ ಕಾರಣಕ್ಕಾಗಿ ಸಾಮಾನ್ಯ ಜನರಿಗೆ ಈ ಒಂದು ಬೆಳೆಯ ಪರಿಚಯ ಇಲ್ಲ. ಸೊ ಹೀಗಾಗಿ ನೀವು ಪ್ರೈವೇಟ್ ವೆಂಡರ್ಸ್ ಗಳನ್ನ ನೀವು ಮುಂಚಿತವಾಗಿ ನೀವು ಅವ್ರನ್ನ ಕನೆಕ್ಟ್ ಮಾಡ್ಕೊಂಡು ಅವ್ರ ಜೊತೆ ಸಂಪರ್ಕ ಹೊಂದಿ, ನಾನು ಈ ಒಂದು ಬೆಳೆಯನ್ನ ಬೆಳೀತಾ ಇದ್ದೀನಿ, ಐಸ್ಬರ್ಗ್ ಬೆಳೀತಾ ಇದ್ದೀನಿ, ಸೊ ನನ್ನ ತೋಟದಿಂದ ನಿಮ್ಗೆ ಇಷ್ಟಂತ ಕೊಡಬಹುದು ನಾನು ಅಂತ ಹೇಳಿ ಈ ರೀತಿ ಮಾತುಕತೆ ಮಾಡಿಕೊಂಡು ಅವರ ಬೇಡಿಕೆ ಅನುಸಾರವಾಗಿ ನಿಮ್ಮ ತೋಟದಲ್ಲಿ ಆ ಜಾಗವನ್ನ ಆಯ್ಕೆ ಮಾಡಿಕೊಂಡು ಇಂತಿಷ್ಟು ಜಾಗವನ್ನ ಆಯ್ಕೆ ಮಾಡಿಕೊಂಡು ಅದರಲ್ಲಿ ಬೆಳೆದ್ರೆ ಉತ್ತಮವಾದಂತ ಲಾಭ ಸಿಕ್ಕೇ ಸಿಗುತ್ತೆ. ಒಟ್ಟಿನಲ್ಲಿ ಈ ಒಂದು ಬೆಳೆಯನ್ನ ಬೆಳೆಯುವ ಪೂರ್ವದಲ್ಲಿ ಪ್ರೀ ಪ್ಲಾನ್ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇದಾಗಿತ್ತು ಐಸ್ಬರ್ಗ್ ಬೆಳೆಯ ವಿಶೇಷ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ವಿದೇಶಿ ತಳಿಯ ಬೆಳೆ ಅಥವಾ ಸಾಂಪ್ರದಾಯಿಕ ಬೆಳೆಯ ಕುರಿತಾಗಿ ಅಥವಾ ವೈಜ್ಞಾನಿಕ ಮಾಹಿತಿ ಮತ್ತೆ ಸಾವಯವ ಕೃಷಿಯ ಪರಿಚಯವನ್ನ ಹೀಗೆ ನಾವು ಮಾಡ್ತಾ ಹೋಗ್ತೀವಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.